ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಸತತ ಪ್ರಯತ್ನ ಪಟ್ಟು ಗಿಗ್ ವರ್ಕರ್ಸ್ಗಾಗಿ ಇನ್ಶೂರೆನ್ಸ್ ಸೌಲಭ್ಯವನ್ನ ತಂದಿದ್ದಾರೆ. ಅದ್ರ ಬಗ್ಗೆ ಡೆಲಿವರಿ ಬಾಯ್ಸ್ಗೆ ತಿಳಿಸೋದಕ್ಕೆ ನಾವು ಅವ್ರ ಹತ್ರ ಹೋಗ್ತಾ ಇದೀವಿ.
ಸಂತೋಷ್ ಲಾಡ್ ಫೌಂಡೇಶನಿಂದ. ಎನಿವೇಸ್ ರೋಡಲ್ಲೇ ಇರ್ತೀರಾ, ಸೊ ಏನಾದರೂ ಆಗ್ಬೋದು, ನಿಮ್ಗೆ ಆಕ್ಸಿಡೆಂಟ್ ಆಗ್ಬೋದು ಅಥವಾ ಲೈಫ್ ಆ್ಯಂಡ್ ಡೆತ್ ಸಮಸ್ಯೆ ಆಗ್ಬೋದು. ಈ ಸಮಸ್ಯೆಗೆಲ್ಲ ಒಂದು ಸಣ್ಣ ಪರಿಹಾರ ಅಂತ.
ಸರ್ಕಾರ ಯಾರು ಡೆಲಿವರಿ ಬಾಯ್ಸ್ ಇದ್ದಾರೆ ಅಂದ್ರೆ ಝೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ, ಬ್ಲಿಂಕಿಟ್, ಅಮೆಝಾನ್, ಫ್ಲಿಪ್ಕಾರ್ಟ್ ಅವರಿಗೆಲ್ಲ ಒಂದು ಇನ್ಶೂರೆನ್ಸ್ ಯೋಜನೆಯನ್ನ ಬಿಟ್ಟಿದೆ. ಅದು ಕೂಡ ಝೀರೋ ಕಾಸ್ಟ್ ಅಲ್ಲಿ. ಇದರಲ್ಲಿ ಏನೇನ್ ಸಿಗುತ್ತೆ ಅಂತಂದ್ರೆ, ಇನ್ ಕೇಸ್ ಆಕ್ಸಿಡೆಂಟಲ್ ಡೆತ್ ಆದ್ರೆ ಇನ್ಶೂರೆನ್ಸ್ ಅಮೌಂಟ್ ಟೋಟಲ್ 4 ಲಕ್ಷ ಸಿಗುತ್ತೆ. ಅದರಲ್ಲಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ 2 ಲಕ್ಷ ಸಿಗುತ್ತೆ, ಲೈಫ್ ಇನ್ಶೂರೆನ್ಸ್ 2 ಲಕ್ಷ ಸಿಗುತ್ತೆ. ಅಷ್ಟೇ ಅಲ್ಲ, ಆಕ್ಸಿಡೆಂಟ್ ಆಗಿ ಪರ್ಮನೆಂಟ್ ಡಿಸೇಬಲ್ ಆದ್ರೆ, ಅಂದ್ರೆ ಅಂಗವೈಕಲ್ಯತೆ ಬಂದ್ರೆ 2 ಲಕ್ಷ ಸಿಗುತ್ತೆ. ಹಾಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ರೆ 1 ಲಕ್ಷ ನಿಮ್ಗೆ ಬಿಲ್ ಮರುಪಾವತಿ ಆಗುತ್ತೆ. ಇದಕ್ಕೆ ನಿಮ್ಮ ಏಜು 18ರಿಂದ 60 ವರ್ಷ ವಯಸ್ಸಿನ ಒಳಗಿರ್ಬೇಕು. ನೀವು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು, PF ಅಥವಾ ESI ಇರಬಾರ್ದು. ನೀವು ಡೆಲಿವರಿ ಬಾಯ್ಸ್ ಆಗಿ ಕೆಲಸ ಮಾಡ್ತಿರ್ಬೇಕು. ನಿಮ್ಗೆ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಏನೇನ್ ಬೇಕಾಗುತ್ತೆ ಅಂತಂದ್ರೆ, ಒಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಂತೂ ನಿಮ್ಮ ಹತ್ರ ಇದ್ದೇ ಇರುತ್ತೆ, ಬ್ಯಾಂಕ್ ಡೀಟೇಲ್ಸ್, ಆಮೇಲೆ ನಿಮ್ಮ ಆಧಾರ್ ಲಿಂಕ್ ಆಗಿರೋ ಫೋನ್ ನಂಬರ್, ಆಮೇಲೆ ಇ ಶ್ರಮ್ ರಿಜಿಸ್ಟ್ರೇಷನ್ ನಂಬರ್ ಒಂದು ಬೇಕಾಗುತ್ತೆ. ಇಷ್ಟಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು, ಇದರ ಪ್ರಯೋಜನ ಪಡ್ಕೋಬಹುದು. ನೀವು ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಅಪ್ಲೈ ಮಾಡಕ್ಕೆ ಹೇಳಿ. ಓಕೆ.